ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ದಿನೇಶ್ ಗುಂಡೂರಾವ್ ಹಾಗೂ ಸಚಿವರು, ಶಾಸಕರು ಮತ್ತು ಕೆಪಿಸಿಸಿ ಸಂಯೋಜಕರಾದ ಸುದರ್ಶನ್, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ರವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ದೇವರಾಜ್ ಅರಸುರವರ ಜನ್ಮ ದಿನಾಚರಣೆ ಪ್ರಯುಕ್ತ ಪುಷ್ಪನಮನವನ್ನು ಸಲ್ಲಿಸಿದರು. ನಂತರ ವಿಧಾನಪರಿಷತ್ ಸದಸ್ಯರಾದ ಪುಟ್ಟಣ್ಣರವರಿಗೆ ಹುಟ್ಟುಹಬ್ಬದ ಶುಭ ಕೋರಿದ ಕೆಪಿಸಿಸಿ ಸಂಯೋಜಕರಾದ ಸುದರ್ಶನ್ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಕೇಕ್ ಕತ್ತರಿಸಿ ಸಿಹಿ ತಿನ್ನಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಊರ ಮನೆ ಮನೆಯ
ಪ್ರತಿಯೊಬ್ಬರು ವಾಟ್ಸಪ್ಗಳು, ಫೋನ್ಗಳು ಯೂಸ್ ಮಾಡ್ತಾ ಇದ್ದೀರಾ. ಆದರೆ ಪ್ರತಿ ಫೋನ್ ಯೂಸ್ ಮಾಡ್ತಾ ಇರುವಾಗ, ಪ್ರತಿ ವಾಟ್ಸಪ್ನ ಯೂಸ್ ಮಾಡುವಾಗ ನಾವು ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ದಿವಂಗತ ರಾಜೀವ್ ಗಾಂಧಿ ಅವರು. ಅವರಷ್ಟೇ ಉನ್ನತ ಸ್ಥಾನಕ್ಕೆ ನಮ್ಮ ಪುಟ್ಟಣ್ಣನವರು ಏರಲಿ ಅನ್ನತಕ್ಕಂಥದ್ದು ನಮ್ಮೆಲ್ಲರ ಆಸೆ ಆಕಾಂಕ್ಷೆಯಾಗಿದೆ. ಒಂದು MLC ಅಂತ ಹೇಳಿದ್ರೆ ಸರಿಸುಮಾರು 32ರಿಂದ 33 ಕ್ಷೇತ್ರಗಳನ್ನ ಪ್ರತಿನಿಧಿಸತಕ್ಕಂತಹ ಒಂದು ಇದಿರುತ್ತೆ. ಹಾಗಾಗಿ ಅವರು ಅವರ ಮುಂದಿನ ಜನ್ಮ ದಿನಾಚರಣೆಯನ್ನ ವಿಧಾನಸೌಧದಲ್ಲಿ ಅವರನ್ನ ಮಂತ್ರಿಯಾಗಿ ಆಚರಿಸಬೇಕು ಅನ್ನತಕ್ಕಂಥದ್ದು ನಮ್ಮೆಲ್ಲರ ಆಸೆ ಆಗಿದೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಉನ್ನತವಾದ ಅಧಿಕಾರವನ್ನು ತಂದುಕೊಡಲಿ ಅಂತ ಹೇಳಿ.